ಎಲ್ಲರಿಗೂ ನಮಸ್ಕಾರ. ಇಂದಿನ ಈ ಒಂದು ಸಂಚಿಕೆಯಲ್ಲಿ ನೀವು ಪ್ರೀತಿಸಿರುವಂಥ ವ್ಯಕ್ತಿ ನಿಮ್ಮಿಂದ ದೂರ ಹೋಗಿದ್ದರೆ ಅವರನ್ನು ನಿಮ್ಮಂತೆ ಮಾಡಿಕೊಳ್ಳಬಹುದು. ಈ ಒಂದು ತಂತ್ರವನ್ನು ಮಾಡಿದ್ದೇ ಆದಲ್ಲಿ ಆ ವ್ಯಕ್ತಿ ಅಂದರೆ ನೀವು ಪ್ರೀತಿಸಿರುವಂಥ ವ್ಯಕ್ತಿ ನಿಮ್ಮಂತೆ ಆಗುತ್ತಾರೆ. ಅವರು ಪ್ರೀತಿಸಿರಲಿ ಇಲ್ಲ ಅಂತ ಇರಲಿ, ಏನೇ ಆಗಿದ್ದರೂ ಆ ವ್ಯಕ್ತಿ ನಿಮ್ಮಂತೆ ಆಗುತ್ತಾರೆ. ಈ ಒಂದು ತಂತ್ರವನ್ನು ನೀವು ಅಮಾವಾಸ್ಯೆ ಮಧ್ಯರಾತ್ರಿ ಮಾಡಬೇಕು. ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಮಾಡಿ. ಹನ್ನೆರಡು ಗಂಟೆಗೆ ಮಾಡಿ ಎರಡು ಗಂಟೆ ಒಳಗಾಗಿ ಈ ಒಂದು ಲಿಂಬೆಹಣ್ಣನ್ನು ಸ್ಮಶಾನದಲ್ಲಿ ಅಡ್ಡಿ ಬರಬೇಕು. ಇದು ಹೇಗೆ ಮಾಡಬೇಕೆಂದು ನೋಡೋಣ ಬನ್ನಿ. ಮೊದಲಿಗೆ ಒಂದು ಲಿಂಬೆಹಣ್ಣನ್ನು ತೆಗೆದುಕೊಳ್ಳಿ. ಆ ಒಂದು ಲಿಂಬೆಹಣ್ಣಿನ ಮೇಲೆ ವಿಡಿಯೋದಲ್ಲಿ ತೋರಿಸಿರುವ ಹಾಗೆ ಬರೆದುಕೊಳ್ಳಿ. ಬರೆದುಕೊಂಡ ನಂತರ ಈ ಒಂದು ಲಿಂಬೆಹಣ್ಣನ್ನು ಪಕ್ಕಕ್ಕೆ ಇಡಿ. ಇದಾದ ನಂತರ ಒಂದು ಇಡೀ ಕಲ್ಲು ಉಪ್ಪನ್ನು ತಗೊಂಡು ನೀವು ಈ ಒಂದು ತಂತ್ರವನ್ನು ಮಾಡಬೇಕು. ಒಂದು ಇಡೀ ಕಲ್ಲು ಉಪ್ಪು, ಆ ಒಂದು ಕಲ್ಲು ಉಪ್ಪನ್ನು ಈ ಒಂದು ನೀರಿನ ಲೋಟದಲ್ಲಿ ಹಾಕಬೇಕು. ಮೊದಲಿಗೆ ಕಲ್ಲುಪ್ಪನ್ನು ಹಾಕಿ ಅದಾದ ನಂತರ ಹೀಗೆ ಒಂದು ಮಂತ್ರವನ್ನು ಪಠನೆ ಮಾಡಿ. ಮಂತ್ರ ಹೀಗಿದೆ: ಓಂ ರೀಂ ಹೈಂ ಕ್ಲೀಂ ಹೈಂ ಬೂಂ ಬೂಂ ವಶಮಾನಯ ಕಾಮೇಶ್ವರಿ ಸ್ವಾಹ ಅಂತ ಮಂತ್ರನ ಅರವತ್ತು ಬಾರಿ ಪಠಿಸಿ ಈ ಒಂದು ಲಿಂಬೆಹಣ್ಣನ್ನು ಮಧ್ಯಭಾಗಕ್ಕೆ ಕಟ್ ಮಾಡಬೇಕು. ಕಟ್ ಮಾಡಿದ ನಂತರ ಈ ಒಂದು ಮಧ್ಯಭಾಗಕ್ಕೆ ಈ ರೀತಿಯಾಗಿ ಹಾಕಿಕೊಳ್ಳಿ. ಅರಿಶಿಣ ಮತ್ತು ಕುಂಕುಮ ಮತ್ತು ಅಕ್ಷತೆಯನ್ನು ಹಾಕಿ ಆ ಒಂದು ಲಿಂಬೆಹಣ್ಣನ್ನು ಆ ನೀರಿನ ಲೋಟದ ಒಳಗಡೆ ಹಾಕಬೇಕು. ಹಾಕುವ ಮೊದಲು ಆ ಒಂದು ನೀರಿಗೆ ಈ ಒಂದು ಅರಿಶಿಣ ಕುಂಕುಮವನ್ನು ಹಾಕಿ, ಇದಾದ ನಂತರ ಈ ಒಂದು ಲಿಂಬೆಹಣ್ಣನ್ನು ಹಾಕಿ ನಿಮ್ಮ ಎಡಗೈಯನ್ನು ಆ ಲೋಟದ ಮೇಲೆ ಮುಚ್ಚಬೇಕು. ಮುಚ್ಚಿ ಈ ಒಂದು ಮಂತ್ರವನ್ನು ಪಠನೆ ಮಾಡಿದ್ದೇ ಆದಲ್ಲಿ ಆ ವ್ಯಕ್ತಿ ನಿಮ್ಮಂತೆ ಆಗುತ್ತಾರೆ. ಇದೆಲ್ಲ ಆದ ನಂತರ ಆ ಒಂದು ಲಿಂಬೆ ಹಣ್ಣನ್ನು ಸ್ಮಶಾನದ ಮುಖ್ಯ ದ್ವಾರದಲ್ಲಿ ತಗೊಂಡೋಗ್ಬಿಟ್ಟು ನಿಮ್ಮ ಎಡ ಎಡಗಾಲಿನ ಹಿಂಬಡಿಯಲ್ಲಿ ಜಜ್ಜಿ ಬರಬೇಕು. ಮತ್ತು ಕಲ್ಲುಪ್ಪು ಮತ್ತು ನೀರನ್ನು ಆ ಒಂದು ಗೇಟಿನ ಮುಂಭಾಗದಲ್ಲಿ ಚೆಲ್ಲಿ ಹಿಂದಿರುಗಿ ನೋಡದೆ ಬಂದಲ್ಲಿ ಆ ವ್ಯಕ್ತಿ ನಿಮ್ಮಂತೆ ಆಗುತ್ತಾರೆ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ಒಂದೇ ಒಂದು ಕರೆ ಮಾಡಿ ಪರಿಹಾರ ಕಂಡುಕೊಳ್ಳಿ. ಧನ್ಯವಾದಗಳು.